ಬುದ್ಧಿಮಾಂದ್ಯ ಯುವತಿ ಮೇಲಿನ ಅತ್ಯಾಚಾರ ಪ್ರಕರಣವನ್ನು ಖಂಡಿಸಿ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ SDPI ಹಾಗೂ W I M ಮಹಿಳಾ ನಾಯಕರಾದ ಪ್ರೊಫೆಸರ್ ಸೈಯದಾ ಸಾದಿಯಾ ಗುಲ್ಬರ್ಗಾ, ಅಫ್ರೋಜಾ ಬೇಗಂ ಮತ್ತು ರೂಬಿ ವಾಹಿದ್ ಆಗ್ರಹಿಸಿದರು. ಹಾಸನದಲ್ಲಿ ಮಾದಕ ವಸ್ತುಗಳ ವಹಿವಾಟು ನಡೆಸುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಅವರು ಒತ್ತಾಯಿಸಿದರು. ಈ ಘಟನೆಗೆ ಸಂಪೂರ್ಣ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತದ ವೈಫಲ್ಯವೇ ಕಾರಣ ಅಂತ ಆರೋಪಿಸಿದರು.
ಮೇಡಮ್, ನಿನ್ನೆ ಹಾಸನದಲ್ಲಿ ನಡೆದಂತಹ ಪೈಶಾಚಿಕ ಕೃತ್ಯ ಏನು, ಬುದ್ಧಿಮಾಂದ್ಯ ಹೆಣ್ಣು ಮಗುವಿಗೆ ಆ, ಅತ್ಯಾಚಾರ ನಡೆಸಿದ್ದಾರೆ, ಮತ್ತು ಇದರ ಬಗ್ಗೆ ತಮ್ಮ ನಿಲುವು ಮತ್ತು ಮುಂದೆ ಏನು ಮಾಡಬೇಕಂತ ಇದ್ದೀರಿ?
ನೋಡಿ, ಇದನ್ನು ನಾವು ಎಲ್ಲೋ ಕೇಳ್ತಾ ಇದ್ವಿ, ಅಲ್ಲಿ ಗ್ಯಾಂಗ್ ರೇಪ್ ಆಗಿದೆ, ಅಲ್ಲಿ ಅತ್ಯಾಚಾರ ನಡೆದಿದೆ ಹೆಣ್ಣು ಮಕ್ಕಳ ಮೇಲೆ ಅಂತ. ಈಗ ನಮಗೆ ಏನಿಸ್ತದೆ, ಏನು ಅನ್ನಿಸ್ತಾ ಇದೆ ಅಂದರೆ, ನಮ್ಮ ಜಿಲ್ಲೆಯಲ್ಲಿ ನಾವು ಇರುವ ಸ್ಥಳದ ಆ, ಹೆಚ್ಚು ಕಡಿಮೆ ಹತ್ತಿರದಲ್ಲೇ ಈ ಥರ ನಡೆದಿದೆ ಅಂದರೆ ಒಂದು ನಾಚಿಕೆಗೇಡು. ಇದನ್ನು ನಾವು ತುಂಬ ಖಂಡಿಸ್ತೇವೆ. ನಮ್ಮ ವುಮೆನ್ ಇಂಡಿಯಾ ಮೂವ್ಮೆಂಟ್ ಇದನ್ನು ಖಂಡಿಸುತ್ತದೆ. ಹಾಗೂ ಇದು ಇದು ಗಾಂಜಾ, ಅಫೀಮು, ಇದು ನಿಷೇಧ ಈ, ಆ, ವಸ್ತುಗಳಿದೆಯಲ್ಲ, ಅದು ಎಲ್ಲ ಕಡೆಗಳಲ್ಲೂ, ಎಲ್ಲ ಏರಿಯಾಗಳಲ್ಲೂ, ರಿಂಗ್ ರೋಡು ಮತ್ತು ಪೆನ್ಷನ್ ಮೊಹಲ್ಲ, ಚಿಕ್ಕನಾಳು, ಆ, ಆಬಾದ್ ಮೊಹಲ್ಲ, ಎಲ್ಲ ಏರಿಯಾಗಳಲ್ಲೂ, ಕೆ ಆರ್ ಪುರಮ್ಮು, ಅಲ್ಲೆಲ್ಲ ಇದು ತುಂಬ ಹೆಚ್ಚಾಗಿದೆ. ಇದನ್ನು ನಾವು ಎಷ್ಟೋ ಸಾರಿ ದೂರನ್ನು ನೀಡಿದ್ದೀವಿ, ಹೇಳ್ತಾ ಬಂದಿದ್ದೀವಿ ಇದನ್ನು ನಿಷೇಧಿಸಬೇಕು ಅಂತ. ಆದರೂ ಸಹ ನಮ್ಮ ಮಾತನ್ನು ತಮ್ಮ ಕಿವಿಗೂ ಹಾಕಿಕೊಳ್ಳದೆ ಈ ಪೊಲೀಸ್ ಇಲಾಖೆಯು, ನಮಗೆ ಅನಿಸುತ್ತೆ ಈ ಪೊಲೀಸ್ ಇಲಾಖೆಯು ಅವರ ಜೊತೆ ಏನಾದರೂ ಸಮಥಿಂಗ್ ಇದೆಯಾ ಅಂತ ಅನಿಸುತ್ತೆ. ಯಾಕಂದರೆ ಇದು ಕಡಿಮೆನೇ ಆಗ್ತಾ ಇಲ್ಲ, ಎಲ್ಲಿ ನೋಡಿದರೂ ಇದು ಜಾಸ್ತಿ ಆಗ್ತಾ ಇದೆ. ಇದನ್ನು ಸೇವಿಸ್ಕೊಂಡು ಈ ಥರ ಮಂದ ಬುದ್ಧಿ ಇರುವ ಹೆಣ್ಣು ಮಕ್ಕಳ ಮೇಲೆ ಗ್ಯಾಂಗ್ ರೇಪ್ ಆಗೋದು, ಅತ್ಯಾಚಾರ ನಡೆಯೋದು, ಇದು ಆ, ತು- ಒಂದು ಕಡೆ ಆಗಿದೆ, ಮತ್ತೊಂದು ಕಡೆ ಆಗೋದಿಲ್ಲ ಅಂತ ಆ, ಏನು ಇದನ್ನು ನಾವು ಯೋಚಿಸಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ತುಂಬ ವುಮೆನ್ ಇಂಡಿಯಾ ಮೂವ್ಮೆಂಟ್ ಇದನ್ನು ಖಂಡಿಸ್ತದೆ. ಹಾಗೂ ನಾವು ಆ ಸಂತ್ರಸ್ತ ಹುಡುಗಿಯ ಮನೆಗೂ ಹೋಗಿ ಅವರ ವಿಚಾರಣೆಯನ್ನು ಕೇಳಿ ನಮಗೆ ಅನಿಸುತ್ತೆ ಇದು ಆ, ಇದು ನಿಲ್ಲಬೇಕು, ಹಾ ಇದು ಎಲ್ಲ ಕಡೆಗಳಲ್ಲೂ ಇದು ನಿಲ್ಲಬೇಕು ಹಾಗೂ ನಿಷೇಧವಾಗಬೇಕು. ಇದು ಈ ಥರ ವಸ್ತುಗಳು ಸೇವಿಸ್ಕೊಂಡು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಎಸಗುವುದು, ಎಲ್ಲೆಲ್ಲೋ ಕೂತುಕೊಂಡು ಹೆಣ್ಣು ಮಕ್ಕಳಿಗೆ ಪೀಡಿಸುವುದು, ಚುಡಾಯಿಸುವುದು ಹೆಚ್ಚಾಗಿರುವುದರಿಂದ ಇದನ್ನು ಪೊಲೀಸ್ ಇಲಾಖೆಯು ಹಾಗೂ ಸರ್ಕಾರಕ್ಕೂ ಹೇಳುತ್ತಾ ಇದ್ದೇವೆ. ಸರ್ಕಾರ ಇದರ ಕಡೆಗೆ ಗಮನವಹಿಸಬೇಕೆಂದು ನಾನು ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಮೇಡಮ್, ನಾಲ್ಕು ಜನ ಏನು ಅದರಲ್ಲಿ ಭಾಗಿಯಾಗಿದ್ದಾರೆ, ಇ- ಇವರ ಬಗ್ಗೆ ತಮ್ಮ ಆ, ಏನು ನಿಲುವು ಇದೆ ಮೇಡಮ್?
ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ವುಮೆನ್ ಇಂಡಿಯಾ ಮೂವ್ಮೆಂಟು ಸರ್ಕಾರದಿಂದ ಮನವಿ ಮಾಡಿಕೊಳ್ಳುತ್ತೆ. ಹಾಗೂ ಅವರ ಅವರಿಗೆ ನೀಡುವ ಶಿಕ್ಷೆಯನ್ನು ನೋಡಿ ಮುಂದಿನ ಪೀಳಿಗೆ ಇದನ್ನು ನಾವು ಈ ರೀತಿ ಮಾಡಿದರೆ ಈ ಥರ ಶಿಕ್ಷೆ ಆಗುತ್ತೆ ಅಂತ ಅವರಿಗೆ ಅನಿಸಬೇಕು. ಅದಕ್ಕೋಸ್ಕರವಾಗಿ ಅವರಿಗೆ ತುಂಬ ಕಠಿಣ ಶಿಕ್ಷೆ ಆಗಬೇಕು. ಅವರಿಗೆ ಜೀವಾವಧಿ ಶಿಕ್ಷೆ ಕೊಟ್ಟರು ಸರಿ ಅನಿಸುತ್ತದೆ.
ತಮ್ಮ ಹೆಸರು madam?
Afroza Begum, women India movement ಜಿಲ್ಲಾಧ್ಯಕ್ಷೆ.